ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಇನ್ಕಿಲಾಬ್ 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 AITUC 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 HMH union HMH union HMH union HMH union ಏನೇ ಬರಲಿ
ಜಿಂದಾಬಾದ್. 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 ಒಗ್ಗಟ್ಟಿರಲಿ.
ಏನೇ ಬರಲಿ
ಒಗ್ಗಟ್ಟಿರಲಿ.
ಅದೇ ನಾವೇ ಪೇಷಂಟ್ಗಳಾಗಿ ಹೋಗ್ತಾ ಇದ್ದೀವಿ, ಊಟ ಇಲ್ಲದೆ, ವ್ಯವಸ್ಥೆ ಇಲ್ಲದೆ. ನಮ್ಮನ್ನು ಯಾರು ಕೇಳೋರು? ಸರ್ಕಾರ ಇದೆ, ಬರ್ತಾರೆ, ನಿಮ್ಮ ಹತ್ರ ಓಟ್ ಕೇಳಕ್ ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಕಾರ್ಪೊರೇಟರ್ಗಳು ಬರ್ತಾರೆ. ಈ ಏರಿಯಾ ಕಾರ್ಪೊರೇಟ್ರು ಇಲ್ಲಿ ಸಂಸ್ಥೆಯಲ್ಲಿ ಏನು ನಡೀತಾ ಇದೆ ಮೋಸ ಅನ್ಯಾಯ ಅಂತ ಬಂದು ಕೇಳಬೇಕಾಗಿತ್ತು. ಇದುವರೆಗೆ ಯಾವ ರಾಜಕಾರಣಿಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಸಂಘಟನೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ? ಸಂಘಟನೆ ಮಾಡೋದು ಒಂದೇ ಉದ್ದೇಶ, ಸಂಸ್ಥೆ ಚೆನ್ನಾಗಿ ನಡಿಬೇಕು, ಸಂಸ್ಥೆಯಲ್ಲಿ ಕೆಲಸ ಮಾಡೋ ನಮ್ಮ ಕಾರ್ಮಿಕರು ಚೆನ್ನಾಗಿರ್ಬೇಕು, ಅವರು ಅಭಿವೃದ್ಧಿ ಆಗಬೇಕು, ಸಂಸ್ಥೆ ಅಭಿವೃದ್ಧಿ ಆಗಬೇಕು. ಯಾತಕ್ಕೋಸ್ಕರ 3 ವರ್ಷಗಳ ವೇತನ ಒಪ್ಪಂದ ಆಗುತ್ತೆ? ಸರ್ಕಾರನೇ ನಿಗದಿ ಮಾಡಿರುವಂತಹದ್ದು ವೇಜ್ ನೆಗೋಸಿಯೇಷನ್ಸು 3 ಇಯರ್ಸ್ ಒನ್ಸ್ ಆಗಬೇಕು, ವೇಜ್ ರಿವಿಷನ್ ಆಗಬೇಕು. ವೇತನ ಪರಿಷ್ಕರಣೆ ಅಂತ ಕನ್ನಡದಲ್ಲಿ ಕರೀತಾರೆ, ವೇಜ್ ರಿವಿಷನ್ ಇಂಗ್ಲೀಷಲ್ಲಿ ಕರೀತಾರೆ. ಈ ರಿವಿಷನ್ನ ಮಾಡ್ಕೊಂಡು ಬಂದಿದ್ದಂಥ ಇದೇ ಸಂಸ್ಥೆ ಇವತ್ತು ದಿಢೀರಂತ ಸಂಬಳನೂ ಕೊಡದೆ ಜನಗಳನ್ನು ಬಹಳ ಒಳ್ಳೆಯ ರೀತಿ ನೋಡ್ಕೋತಾ ಇಲ್ಲ, ಕೆಟ್ಟ ರೀತಿ ನೋಡ್ಕೋತಾ ಇದ್ದಾರೆ. ಇಷ್ಟು ಹೀನಾಯವಾಗಿ ಯಾವ ಕಾಲದಲ್ಲೂ ಆಗಿಲ್ಲ. 45 ವರ್ಷಗಳ ನಮ್ಮ ಸುದೀರ್ಘ ಸಂಘಟನೆಯ ಆಡಳಿತ ಅವಧಿಯಲ್ಲಿ this is the first time ಒಬ್ಬ ವ್ಯಕ್ತಿ 4 ತಿಂಗಳು ಸಂಬಳ ಇಲ್ಲ ಅಂದರೆ ಹೇಗೆ ತಡ್ಕೊಳ್ಳೋಕೆ ಸಾಧ್ಯ? ನಿಮ್ಮ ನಾಯಕರುಗಳು ಬಂದು ನಮ್ಮ ಹತ್ರ ಈ ಥರ ಎಲ್ಲ ಆಗ್ತಾ ಇದೆ ಅಂದಾಗ ನಾವು ಇದು ಆಸ್ಪತ್ರೆ, ಬರ್ತಕ್ಕಂಥ ಸಾರ್ವಜನಿಕರು ಪೇಷಂಟ್ಗಳಿಗೆ ತೊಂದರೆ ಆಗಬಾರ್ದು, ನೋಡೋಣ, ಈ ಕಡೆನೂ ಇರಬೇಕು ಆ ಕಡೆನೂ ಇರಬೇಕು ಅನ್ನೋ ದೃಷ್ಟಿಯಿಂದ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡುವಾಗ, ನೋಡ್ರಪ್ಪ ಈಗ ಆಗದೆ ಇದ್ರೆ ಇನ್ನು 10ನೇ ತಾರೀಕು ಕೊಡಿ, ಹೇಳಿ ಕೊಡಬೇಕು, 10ನೇ ತಾರೀಕು ಕೊಡಿ, ಪರವಾಗಿಲ್ಲ.